Shreya Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಕಡೆಯಿಂದ ಪ್ರತಿಯೊಬ್ಬ ಹೆಣ್ಮಕ್ಳ ಖಾತೆಗೆ ಆರು ಸಾವಿರ ರೂಪಾಯಿ ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಏನು ಸ್ಕೀಮ್ ನಡೀತಾ ಇದೆ, ಈ ಸ್ಕೀಮ್ ಯಾವುದು, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಯಾವ್ಯಾವ ಹೆಣ್ಮಕ್ಳಿಗೆ ಇದು ಸಿಗುತ್ತೆ, ಯಾವ್ಯಾವ ಹೆಣ್ಮಕ್ಳಿಗೆ ಇದು ಸಿಗೋದಿಲ್ಲ, ಮತ್ತು ಈ ದುಡ್ಡು ನಮಗೆ ಹೇಗೆ ಬರುತ್ತೆ ನಮ್ಮ ಬ್ಯಾಂಕ್ ಅಕೌಂಟಿಗೆ, ಮತ್ತು ಇಲ್ಲಿ ಎಲ್ಲಿ ಹೋಗಿ ನಾವು ಅಪ್ಲೈ ಮಾಡಬೇಕು. ಯಾಕಂದರೆ ಕೆಲವರು ಹಳ್ಳಿಯಲ್ಲಿ ಇರ್ತೀವಿ, ಕೆಲವರು ಸಿಟಿಲಿ ಇರ್ತೀವಿ. ಸೊ ನಾವಿಲ್ಲಿ ನೇರವಾಗಿ ಹೇಗೆ ಅಪ್ಲೈ ಮಾಡಬೇಕು ಮಾಡಬೇಕು ಅಂತ ಅನ್ನೋರಿಗೆ ಯಾವ ರೀತಿ ಮಾಡ್ಬೋದು ಅಂತ ಕೂಡ ನಾನು ನಿಮಗೆ ಇಲ್ಲಿ ವೆಬ್ಸೈಟ್ ಮೂಲಕ ತೋರಿಸ್ತೀನಿ. ಸೊ ಅದೇ ರೀತಿ ನೀವು ಇಲ್ಲಿ ಅಪ್ಲೈನ ಮಾಡಿ. ಓಕೆ, ಸೊ ಇವಾಗ ಕಂಪ್ಲೀಟ್ ಮೊದಲು ಮಾಹಿತಿ ಕೊಡ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ಮೊದಲು ಅರ್ಥ ಮಾಡ್ಕೊಳ್ಳಿ ಏನೇನು ಇದೆ ಅಂತ. ಸೊ ಅದಾದ ನಂತರ ಇಲ್ಲಿ ಅಪ್ಲೈ ಮಾಡುವಂಥ ರೀತಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಯೋಜನೆ ಬಗ್ಗೆ ಹೇಳಿದರೆ ಈ ಯೋಜನೆ ಕೇಂದ್ರ ಸರ್ಕಾರ ಕಡೆಯಿಂದ ಬಂದಿರುವಂಥದ್ದು. ಹೀಗಾಗಿ ದೇಶದ ಪ್ರತಿಯೊಬ್ಬ ಮಹಿಳೆಯರು ಇದಕ್ಕೆ ಅಪ್ಲೈನ ಮಾಡ್ಬೋದು. ಆ್ಯಂಡ್ ಇಲ್ಲಿ ಮೊದಲು ಕೂಡ ನಾನು ಹೇಳಬೇಕು ಅಂತಂದರೆ ಮೋದಿ ಸರ್ಕಾರ ಹಲವಾರು ಯೋಜನೆಗಳನ್ನ ತೊಗೊಂಡು ಬರ್ತಾನೆ ಇದ್ರು. ರೈತರಿಗೆ, ಸ್ಟೂಡೆಂಟ್ಗಳಿಗೆ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಿಗೆ ಸುಮಾರು ಯೋಜನೆಗಳನ್ನ ಈಗಾಗಲೇ ತಂದಾಗಿದೆ. ಸೊ ಅದರಲ್ಲಿ ಮುಖ್ಯವಾಗಿ ಪಿ ಎಂ ಕಿಸಾನ್ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಗೊತ್ತಿರ್ಬೋದು. ಆ ಯೋಜನೆ ಅಡಿ ಪ್ರತಿ ವರ್ಷ ರೈತರಿಗೆ ಆರು ಸಾವಿರ ರೂಪಾಯಿ ಅವ್ರ ಬ್ಯಾಂಕ್ ಅಕೌಂಟಿಗೆ ಬರ್ತಾ ಇತ್ತು, ಒಂದು ಆರ್ಥಿಕ ಸಹಾಯವಾಗಿ ಅವ್ರು ಕೊಡ್ತಾ ಇದ್ರು. ಸೊ ಅದೇ ರೀತಿ ಇವಾಗ ಮಹಿಳೆಯರಿಗೂ ಕೂಡ ಬ್ಯಾಂಕ್ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಬರೋ ಹಾಗೆ ಈ ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಈಗಾಗಲೂ ಕೂಡ ಇಲ್ಲಿ ಆಲ್ರೆಡಿ ಏನು ಮೂರು ಕೋಟಿಗಿಂತ ಮೇಲ್ಪಟ್ಟು ಒಂದು ಹಣವನ್ನು ಮಹಿಳೆಯರ ಪ್ರಯೋಜನಕ್ಕಾಗಲೇ ನೀಡಲಾಗಿದೆ ಮೋದಿ ಸರ್ಕಾರ ಅಂತ ಹೇಳಲಾಗಿದೆ. ಓಕೆ, ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಕೂಡ ವಿತರಣೆಯನ್ನು ಮಾಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಇದಲ್ಲೂ ಕೂಡ ಇಲ್ಲಿ ನೀವು ಅಪ್ಲೈ ಮಾಡಬೇಕು ಅಂತಂದರೆ ಮುಖ್ಯವಾಗಿ ಇಲ್ಲಿ ನಿಮ್ಮ ಹತ್ರ ಇರಬೇಕಾದಂಥ ಡಾಕ್ಯುಮೆಂಟ್ ಬಗ್ಗೆ ನಾನು ಇಲ್ಲಿ ಹೇಳಿದರೆ ನಿಮ್ಮ ಹತ್ರ Aadhaar card, PAN card, voter I D ಇರಬೇಕು ಮುಖ್ಯವಾಗಿ. ಅದ್ರ ಜೊತೆಗೆ ಒಂದು ಪ್ಲಸ್ಸು ನಿಮ್ಮದು ಬ್ಯಾಂಕ್ ಖಾತೆ ಬೇಕಾಗುತ್ತೆ. ಓಕೆ, ನಿಮ್ಮದೇ ಆದಂಥದ್ದು, ನಿಮ್ಮ ಹೆಸರಲ್ಲಿ ಇರುವಂಥದ್ದು ಬ್ಯಾಂಕ್ ಖಾತೆ ಬೇಕಾಗುತ್ತೆ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಯೂಸ್ ಮಾಡ್ಕೊಂಡು ಕೂಡ ನೀವು ಇಲ್ಲಿ ಅಪ್ಲೈನ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾವು ಯೋಜನೆ ವೈಶಿಷ್ಟ್ಯಗಳನ್ನು ಹೇಳಬೇಕು ಅಂತಂದರೆ ಮುಖ್ಯವಾಗಿ ಇಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಕನಿಷ್ಠ ಹತ್ತೊಂಬತ್ತು ವಯಸ್ಸಾಗಿರಬೇಕು, ಅವ್ರು ಮಾತ್ರ ಇಲ್ಲಿ ಅಪ್ಲೈ ಮಾಡ್ಬೋದು. ಯೋಜನೆಯಲ್ಲಿ ನೀವು ಆಫ್ಲೈನ್ ಮಾತ್ರ ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಹಾಕೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಸರ್ಕಾರ ಯೋಜನೆಯನ್ನು ಮೊತ್ತವನ್ನು ಮೂರು ಕಂತುಗಳಲ್ಲಿ ನಿಮಗೆ ಡಿವೈಡ್ ಮಾಡಿ ಕೊಡುತ್ತೆ. ಓಕೆ, ಒಂದೇ ಸಾರಿ ಕೊಡೋದಿಲ್ಲ ಅಮೌಂಟ್ನ, ಸ್ವಲ್ಪ ಡಿವೈಡ್ ಮಾಡಿ ಮೂರು ಬಾರಿ ಅವ್ರು ನಿಮಗೆ ಆರು ಸಾವಿರ ರೂಪಾಯಿ ಡಿವೈಡ್ ಮಾಡಿ ಕೊಡ್ತಾರೆ. ಸೊ ಈ ಯೋಜನೆಯನ್ನು ಒಂದು ಜನವರಿ ಒಂದು ಎರಡು ಸಾವಿರದ ಹದಿನೇಳರಿಂದಲೇ ಸ್ಟಾರ್ಟ್ ಮಾಡಲಾಗಿತ್ತು. ಸೊ ಇವಾಗ ಅರ್ಜಿ ತಗೋತಾ ಇದ್ದಾರೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಮತ್ತೆ ಹಾಕ್ಬೋದು. ಆ್ಯಂಡ್ ಅದಲ್ಲೂ ಕೂಡ ಸೊ ಇಲ್ಲಿ ನಾನು ನಿಮಗೊಂದು ವೆಬ್ಸೈಟ್ ಕೂಡ ತೋರಿಸ್ತೀನಿ. ಆ ವೆಬ್ಸೈಟ್ ಬೇಕಂದರೆ ನೀವು ಅಲ್ಲಿ ಇದ್ರ ಬಗ್ಗೆ ತಿಳ್ಕೊಬೋದು, ಕಂಪ್ಲೀಟ್ ಮಾಹಿತಿ ಕೂಡ ಇರುತ್ತೆ. ಓಕೆ, ಸೊ ಇಲ್ಲಿ ನಾವು ಈ ಒಂದು ಏನು ಆರು ಸಾವಿರ ರೂಪಾಯಿ ಇದೆ, ಇದು ನಮಗೆ ಹೇಗೆ ಸಿಗುತ್ತೆ ಅಂತ ಸೊ ಇದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ವಿವರಣೆ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಬ್ಯಾಂಕ್ ಅಕೌಂಟಿಗೆ ಮೊದಲು ಒಂದು ಸಾವಿರ, ನಂತರ ಎರಡು ಸಾವಿರ, ನಂತರ ಮೂರು ಸಾವಿರ ರೂಪಾಯಿ ಈ ರೀತಿ ನಿಮಗೆ ಡಿವೈಡ್ ಮಾಡಿ ಕೊಡ್ತಾರೆ. ಅಂದರೆ ಒಂದೇ ಸಾರಿ ನಿಮಗೆ ಅಮೌಂಟು ಬಂದು ಸೇರಲ್ಲ. ಆ್ಯಂಡ್ ಇಲ್ಲಿ ನೀವು ಏನಾದರೂ ಆಲ್ರೆಡಿ ಅಪ್ಲೈ ಮಾಡಿದರೆ, ಅಪ್ಲೈ ಮಾಡಿ ಏನಾದರೂ ಸಮಸ್ಯೆ ಎದುರಿಸ್ತಾ ಇದ್ದರೆ, ಸೊ ಇಲ್ಲಿ ನಾನು ಒಂದು ವೆಬ್ಸೈಟ್ ಹೇಳಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಅದಲ್ಲೂ ಕೂಡ ಸೊ ಈ ಒಂದು ಯೋಜನೆ ಬಗ್ಗೆ ನಾನು ಇಲ್ಲಿ ಹೇಳೋದಾದರೆ, ಈ ಯೋಜನೆ ಹೆಸರು ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಂತ ಹೇಳಿ. ಯೋಜನೆ ಅಡಿಯಲ್ಲಿ ಆರು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆ ಬ್ಯಾಂಕ್ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಬಂದು ಸೇರುತ್ತೆ. ಸೊ ಯಾರಾದರೂ ಇದ್ದರೆ ಸೊ ಅಂಥವ್ರ ಕಡೆಯಿಂದ ಇದನ್ನು ಅಪ್ಲೈ ಮಾಡಿಸಿ. ಯಾರಾದರೂ ಗರ್ಭಿಣಿಯರಿದ್ದಾರೆ ಸೊ ಅಂಥವ್ರಿಗೆ ಈ ಒಂದು ಯೋಜನೆಯಲ್ಲಿ ಅಡಿಯಲ್ಲಿ ಆರು ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೊ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಮತ್ತು ಯಾರಾದರೂ ಇದ್ದರೆ ದಯವಿಟ್ಟು ಈ ಯೋಜನೆ ಬಗ್ಗೆ ಅವರಿಗೆ ಒಂದು ಮಾಹಿತಿ ಕೂಡ ಕೊಡಿ. ಓಕೆ, ಸೊ ನಾನು ನಿಮಗೆ ಇಲ್ಲೊಂದು ವೆಬ್ಸೈಟ್ ಮೆನ್ಷನ್ ಮಾಡಿರ್ತೀನಿ, ಈ ವೆಬ್ಸೈಟಿಗೆ ಹೋಗಿ ವಿಸಿಟ್ ಮಾಡಿ. ಅದು ನಿಮಗೆ ನೋಡೋದಕ್ಕೆ ಸಿಗ್ತಾ ಇರ್ಬೋದು.
ಸೊ ಇಲ್ಲಿ ಒಂದು ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಬೇಕಾಗುತ್ತೆ ಮಾತೃ ವಂದನಾ ಯೋಜನಾ ಅಂತ ಹೇಳ್ಬಿಟ್ಟು. ಓಕೆ, ಮಾತೃ ವಂದನಾ ಯೋಜನಾ ಅಂತ ಹೇಳಿ ನಾವು ಸರ್ಚ್ ಮಾಡಿದ್ವಿ ಅಂತಂದರೆ ತುಂಬ ಸಿಂಪಲಾಗಿ ಅದೇ ವೆಬ್ಸೈಟಿಗೆ ಹೋಗ್ತೀವಿ. ಸೊ ಇಲ್ಲಿ ಕೆಳಗಡೆ ಬಂದರೆ ಈ ಸ್ಕೀಮ್ ಬಗ್ಗೆ ನಿಮಗೆ ಮಾಹಿತಿ ಕೊಡಿದೆ. ಮೊದಲು ಐದು ಸಾವಿರ ಇತ್ತು, ಇವಾಗ ಆರು ಸಾವಿರ ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ನೀವು ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಇದಕ್ಕೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನೇರವಾಗಿ ನೀವು ಇದೇ ಒಂದು ಯೋಜನೆ ಅಡಿಯಲ್ಲಿ ಇಲ್ಲಿ ಏನೇನು ಲಾಭಗಳಿದೆ ಮತ್ತು ಏನಿದೆ ಅದರ ಮಾಹಿತಿ ಕಂಪ್ಲೀಟ್ ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಓಕೆ, ಸೊ ಈ ಒಂದು ವೆಬ್ಸೈಟ್ನ ಒಂದು ಸಾರಿ ನೀವು ಕೂಡ ವಿಸಿಟ್ ಮಾಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಈ ವೆಬ್ಸೈಟಲ್ಲೇ ನೋಡೋದಕ್ಕೆ ಸಿಗುತ್ತೆ. ಓಕೆ, ಆ್ಯಂಡ್ ನೇರವಾಗಿ ಈ ಒಂದು ಯೋಜನೆ ಬಗ್ಗೆ ನೀವು ಬರೆದ್ರೆ ಅಂದರೆ ಈ ನೇರವಾಗಿ ನೋಡಿ ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನಾ ಅಂತ ಹೇಳ್ಬಿಟ್ಟು ಈ ರೀತಿ ಸ್ಕೀಮ್ ಇರುತ್ತೆ. ಆ ಸ್ಕೀಮ್ ಅಡಿಯಲ್ಲಿ ಕಂಪ್ಲೀಟ್ ಮಾಹಿತಿ ಇದೆ. ಯಾರ್ಯಾರಿಗೆ ಬೇಕು ಇದನ್ನು ನೀವು ಅಪ್ಲೈನ ಮಾಡ್ಬೋದು. ಓಕೆ, ಮತ್ತೇನಾದರೂ ನಿಮಗೆ ಡೌಟ್ ಇದ್ದರೆ ಸೊ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಅಲ್ಲದೆ ಮುಖ್ಯವಾಗಿ ರೇಷನ್ ಕಾರ್ಡ್ ಕೂಡ ನಿಮ್ಮದು ಆ ಡಾಕ್ಯುಮೆಂಟಿಗೆ ಬೇಕಾಗುತ್ತೆ. Ration card, PAN card, Aadhaar card, voter I D and ನಿಮ್ಮದಲ್ಲಿ bank account ಕೂಡ ಬೇಕಾಗುತ್ತೆ. ಮತ್ತು ಫೋಟೋಸ್ ಕೂಡ ಬೇಕಾಗುತ್ತೆ. ಸೊ ಅವುಗಳು ಕೂಡ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಏನಾದರೂ ಡೌಟ್ ಇದ್ದರೆ ಸೊ ಈ ಒಂದು ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಅದರ್ವೈಸ್ ಮೇಲ್ I D ಇದೆ, ಮೇಲ್ಗೆ ನೀವು ಕನ್ನಡದಲ್ಲಿ ಮೇಲ್ ಮಾಡಬೇಡಿ, ಇಂಗ್ಲೀಷು ಅಥವಾ ಹಿಂದಿಯಲ್ಲಿ ಮಾಡಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ಕೇಂದ್ರ ಸರ್ಕಾರ ಕಡೆಯಿಂದ ಬಂದಿರುವಂಥದ್ದು ಯೋಜನೆ, ಹೀಗಾಗಿ ಅವ್ರು ರಿಪ್ಲೈ ಮಾಡಬೇಕು ನಿಮಗೆ ಫಾಸ್ಟಾಗಿ. ಅಂದರೆ ಇಂಗ್ಲೀಷಲ್ಲಿ ಮಾಡಿದ್ರಂತೂ ಇನ್ನೂ ಬೆಟರ್ ಅಂತ ಹೇಳ್ಬೋದು. ಓಕೆ, ಸೊ I hope ನಿಮ್ಮದೆಲ್ಲ ಡೌಟ್ಸ್ಗಳು ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಮತ್ತೆ ಏನಾದರೂ ಕೇಳೋದಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ.